ಕಂಡೋರ್ ಮನೆ ಮಗಳನ್ನ ಹೊಡ್ಕೊಳಕ್ಕೆ ಹೇಗೆ ಸಾಲಾಗಿ ನಿಂತ್ಕೊಂಡು ಮಾತಾಡ್ತಿದ್ದೀರ ನೋಡಿ.
ನನ್ನನ್ನು ಯಾರು ಹೊಡ್ಕೋಬೇಕಾಗಿಲ್ಲ ಇಂದ್ರಾಣಿ ಮೇಡಮ್. ನಾನು ಮೇಜರ್. ನನ್ಗೆ ಎಲ್ಲಿಷ್ಟ ಬರುತ್ತೋ ಅಲ್ಲಿರೋ ಅಧಿಕಾರ ನನಗೂ ಇದೆ.
ಇದು ಅಧಿಕಾರದ ಪ್ರಶ್ನೆ ಅಲ್ಲ ಪಲ್ಲವಿ, ಇದು ನನ್ನ ಮನೆತನದ ಪ್ರಶ್ನೆ, ನನ್ನ ಗೌರವದ ಪ್ರಶ್ನೆ.
ಬದುಕೋದಕ್ ಬೇಕಾಗಿರೋದು ಮನೆತನ ಅಲ್ಲ, ಮನೆ, ಮನ್ಸು, ಮನುಷ್ಯತ್ವ. ಅಲ್ಲಿಗೆ ನನ್ನನ್ನ ಬಲವಂತವಾಗಿ ಹೇಳ್ಕೊಂಡು ಹೋಗಿ ಏನ್ ಸಾಧನೆ ಮಾಡ್ತೀರಾ? ಅವತ್ತು ಬೆಂಕಿ ಹಚ್ಚೋದಕ್ ಬಂದಿದ್ದೆ, ಅಲ್ಲೇನಾದ್ರೂ ಬಂದ್ರೆ ಬೆಂಕಿ ಇಟ್ಟೆ ಬರ್ತೀವಿ. ಬದುಕೊಳ್ಳಿ ಅಂತ ಅವತ್ತು ಬಿಟ್ಟಿದ್ದೀನಿ, ಅಲ್ಲಿಗೆ ಎಳ್ಕೊಂಡು ಹೋಗಿ ಕೊಳ್ಳಿ ಇಡಿಸ್ಕೋಬೇಡಿ.